Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆ್ಯಂಡ್ ಇವತ್ತು ನಾನು ಸೌ ಮನೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಇದೇ ಡ್ರೆಸ್ಸಲ್ಲಿ ಬಂದು ಚೇಂಜ್ ಮಾಡ್ಬಿಟ್ಟು ಮಲ್ಕೊಂಬಿಟ್ಟೆ. ಇವಾಗ ಡ್ರೆಸ್ ಇಲ್ಲ ನಾನು ಊರಿಗೆ ಹೋಗೋವರೆಗೂ. ಸೊ ಅದಕ್ಕೆ ಇದೇ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಎಸ್, ಇವಾಗ ಒಂದು ಸ್ವಲ್ಪ ಹಂಗೆ ಹೊರಗಡೆ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ಸೌ ಆ್ಯಂಡ್ ಪ್ರಮೋದ್ ಮೂರು ಜನನು. ಎಲ್ಲಿಗೆ ಹೋಗ್ತಾ ಇದ್ದೀವಿ ಸೌ?
K R Nagar.
K R Nagar beat ಹೊಡಿಯೋಕೆ ಹೋಗ್ತಾ ಇದ್ದೀವಿ. ನಾವು ಬಂದರೆ ಯಾವಾಗಲೂ ಅಷ್ಟೇ, ಪ್ರಮೋದ್ ಇಲ್ಲ ಅಂದ್ರೆ ನಾವಿಬ್ಬರಾದರೂ ಕೆ ಆರ್ ನಗರ ಬೀಟ್ ಹೊಡೆದು
ನೋಡ್ಕೊಂಡು ಸುತ್ತಾಡ್ಕೊಂಡ್ ಬರೋಣ ಅಂತ, ಹೆಂಗಿದೆ ಅಂತ.
ಸುತ್ತಾಡ್ಕೊಂಡು ಒಂದು ಸ್ವಲ್ಪ ಉರ್ಸ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರ್ತೀವಿ ಪ್ರತಿ ಸಲನೂ. ಅದಕ್ಕೆ ಪ್ರಮೋದ್ ಅವರು ನನ್ನ ಸೌನ ಕಳ್ಸೋದೇ ಇಲ್ಲ. ಇವರಿಬ್ರು ಏನೋ ಕಿತಾಪತಿ ಮಾಡಕ್ಕೆ ಹೋಗ್ತಾರೆ ಅಂದ್ಬಿಟ್ಟು ಕಳ್ಸೋದೇ ಇಲ್ಲ ಗೈಸ್. ಹ್ಞೂ, ಸೊ ಓಪನ್ ಇಲ್ಲ ಅನ್ಸುತ್ತೆ.
ಹ್ಮ್ ಮಾಡ್ದೆ.
ಹ್ಞೂ, ಬಾ. ಏ ಬಿಡ್ರಿ ರಯ್ಯ. ಗೈಸ್, ಅವ್ರ ಅಣ್ಣನೇ ವಿಡಿಯೋ ಮಾಡ್ತಾ ಇರೋದು ನೋಡಿ, ನನ್ನ ಕೈಯಲ್ಲೇ ಐತೆ ನೋಡಿ, ಅವ್ರ ಅಣ್ಣನೇ ಇವತ್ತು ವಿಡಿಯೋ ಮಾಡ್ತಾ ಇರೋದು. ಗೈಸ್ ನೋಡಿ, ಈ ಥರ ಯಾರಾದರೂ ಪಾಯಸ ಥರ ಅಕ್ಕಿ ಹಿಟ್ಟನ್ನ ಕಲಸೋದು ಎಲ್ಲಾದರೂ ನೋಡಿದ್ದೀರಾ? ಅದಕ್ಕೆ ಪ್ರಮೋದ್ ಅವರು ನೀನೇ ಕಲಸು ಅಂದ್ಬಿಟ್ಟು ಹೇಳಿದ್ರು, ಕಲಿಸ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ವಿಡಿಯೋ ಮಾಡಬೇಕು ಅನ್ನೋ ಐಡಿಯಾನೇ, ಅವರೇನೇ ವಿಡಿಯೋ ಮಾಡ್ತಾ ಇದ್ದಾರೆ. ನಾನಿನ್ನೂ ರೆಡಿ ಆಗಿಲ್ಲ ಗೈಸ್. ಈಗ ಇದನ್ನು ರೆಡಿ ಮಾಡ್ತಾ ಇದ್ದೀನಿ, ಒಂದು ಅದ ತರ್ತೀನಿ ಇವಾಗ. ಬರ್ತಾ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ. ಟಿಫನ್ ಮುಗಿಸ್ಕೊಂಡು ನಾನು, ಪ್ರಮೋದ್ ಮತ್ತು ಸೌ ಮೂರು ಜನನೂ ಐಸ್ ಮ್ಯಾಜಿಕ್ ಬಂದ್ವಿ. ಸೊ ರೆಗ್ಯುಲರಾಗಿ ಈ ಕೆ ಆರ್ ನಗರ ಬಂದರೆ ಇಲ್ಲಿಗೆ ಒನ್ ಟೈಮ್ ಆದರೂ ವಿಸಿಟ್ ಮಾಡಲೇಬೇಕು ಆ ಥರ ನಾವು. ಆ್ಯಂಡ್ ಪ್ರಮೋದ್ ಅವರು ನಗೆಟ್ಸ್ನ ತೊಗೊಂಡ್ರು, ನಾನು ಫಾಲೂಡ ತೊಗೊಂಡೆ. ಸವು ಜ ಬರೀ ಜ್ಯೂಸನ್ನ ತೊಗೊಂಡ್ಲು. ಅವಳು ಟಿಫನ್ನೇ ಜಾಸ್ತಿ ಇದೆ ನನಗೆ ಬೇಡ ಅಂತ ಹೇಳಿದ್ಲು. ಇಲ್ಲಿ ತುಂಬ ಡಿಫ್ರೆಂಟಾಗಿ ಕೊಡ್ತಾರೆ ರಾಯಲ್ ಫಲೂಡಾನ, ಅದಕ್ಕೆ ನಾವು ಬಂದಾಗೆಲ್ಲನೂ ಇದೇ ಇಷ್ಟಪಡೋದು. ನಮ್ಮ ಮಮ್ಮಿ ಡ್ಯಾಡಿ ಬಂದರೆ ಅವರು ಫ್ರೂಟ್ ಸಲಾಡ್ ವಿತ್ ಐಸ್ ಕ್ರೀಮ್ನ ತೊಗೋತಾರೆ. ಅವಳದು ಜ್ಯೂಸ್ ಬಂದು ಮೋಸಂಬಿ ಜ್ಯೂಸ್ ಏನೋ ಆರ್ಡ್ರ್ ಮಾಡಿದ್ಲು. ನಾನು ಹೇಳ್ತಾ ಇದ್ದೆ, ಸವ್ ಏನೇ ಇಷ್ಟು ಇಷ್ಟು ಕೊಟ್ಟಿದ್ದಾನೆ ಹೊಟ್ಟೆ ತುಂಬುತ್ತಾ ಅಂತ ರೇಗಿಸ್ತಾ ಇದ್ದೆ. ಅದೇ ಸಾಕು ನನಗೆ ಅಂದ್ಲು. ಅಲ್ಲಿಂದ ನಾವು ಕೆ ಆರ್ ನಗರನಲ್ಲಿ ಒಂದು ಶಾಪ್ ಓಪನ್ ಆಗಿತ್ತು. ಸೊ ನೋಡೋಕ್ಕೆ ಅಂತ ಹೋಗಿದ್ವಲ್ಲ, ಹಾಗೆ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಪ್ರ ಅಪ್ಪುಗೆ ಪ್ರಮೋದ್ ಅವರು ಚಡ್ಡಿಗಳನ್ನ ತಗೋತಾ ಇದ್ರು. ಇಲ್ಲಿ ಗರ್ಲ್ ಬೇಬಿದು ಫ್ರಾಕ್ ನೋಡಿ ನನಗೆ ತುಂಬ ಕ್ರಶ್ ಆಗೋಯ್ತು. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರಾಕ್ಗಳು. ಬಾಯ್ಸ್ಗಾದರೆ ಅದೇ ಚಡ್ಡಿ, ಅದೇ ಪ್ಯಾಂಟು, ಅದೇ ಟಿ ಶರ್ಟು. ಬಟ್ ಮಕ್ ಹೆಣ್ಮಕ್ಳಿಗೆ ಎಷ್ಟು ವೆರೈಟೀಸ್ ಇದೆ ಅಲ್ವಾ. ನನಗಂತೂ ನೋಡಿ ಸೊ ಒಂದು ತಗೊಂಡು ಇಟ್ಕೊಂಡ್ಬಿಡ್ತೀನಿ ಕಣೆ ನೆಕ್ಸ್ಟ್ ಬೇಬಿಗೆ ಅಂದೆ. ಅವಳು ತಲೆ ಕೆಟ್ಟೋಗೈತೆ ನಿನಗೆ, ಸುಮ್ಮನೆ ಬಾ, ಮೊದಲೇ ತೆಗ್ದಿಟ್ಕೋತಾರ, ಕೂಸು ಹುಟ್ಟೋಕ್ಕೂ ಮುಂಚೆ ಕುಯ್ಯಲ್ಲಿ ಹೊಲಿಸ್ತಾಳ ಅಂದ್ಕೊಂಡು ಬೈಕೊಂಡು ಕರ್ಕೊಂಡು ಬಂದ್ಬಿಟ್ಲು. ಪ್ರಮೋದ್ ಅವರು ಬೇಡ ಅಂತ ಹೇಳಿದ್ರು, ಅದಕ್ಕೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ನೋಡಿ ಗೈಸ್, ಅಪ್ಪುಗೆ ಹೆಂಗೆ ತುಂಬ್ತಾವಳೆ. ಬಾಯ್ ಬಾಯ್ ಮಾಡು ವ್ಯೂವರ್ಸ್ಗೆ.
ಬರ್ತೀಯಲ್ಲ ಬಾ.
ಚೆನ್ನಾಗಿ ಹೇಳ್ಬಿಟ್ಲು ರೀ. ಸಂಜೆಗೆ ಬಂದನಂತೆ. ಈಗ ಅಪ್ಪು ನೋಡೋ ಎಕ್ಸೈಟ್ಮೆಂಟಲ್ಲಿ ಹೋಗ್ತಾ ಇದ್ದೀನಿ ನಾನು. ಅವನಿಗೆ ಅಂದ್ಬಿಟ್ಟು ಜ್ಯೂಸ್ ಎಲ್ಲ ತೊಗೊಂಡಿದ್ದೀವಿ. ಗೊತ್ತಿಲ್ಲ ಅಪ್ಪು ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾನೆ, ಏನು ಮಾಡ್ತಾನೆ, ಖುಷಿ ಪಡ್ತಾನೆ ಅಂತ ಗೊತ್ತಿರಲಿಲ್ಲ. ಬಟ್ ಅಪ್ಪು ಮಾತ್ರ ತುಂಬಾ ಖುಷಿ ಪಟ್ಟ. ಅಮ್ಮ ಇಲ್ಲೇ ಇರಮ್ಮ, ಇಲ್ಲಾಂದ್ರೆ ನನ್ನ ಕರ್ಕೊಂಡು ಹೋಗಮ್ಮ ಅಂದ್ಕೊಂಡು ಹೇಳ್ತಾ ಇದ್ದ. ಅದು ಮಾತಾಡಿದ್ನ ನಾನು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, because ಅವ್ನು ಎತ್ಕೊಂಡು ನಾನು ಮುದ್ದಾಡ್ತಾ ಇದ್ದೆ, ಅವನು ಕಿಸ್ ಎಲ್ಲ ಕೊಡ್ತಾ ಇದ್ದ. ಆಮೇಲೆ ಹೊರಗಡೆ ಬಂದು ವಿಡಿಯೋ ಮಾಡ್ತೀನಿ, ಏನು ಹೇಳ್ತಾನೆ ನೀವೇ ಕೇಳಿ. ಖುಷಿನಾ ಬಂದಿದ್ದು?
ಹ್ಮ್.
ಗೈಸ್ ಬಂದ ತಕ್ಷಣ ಏನಂತ ಗೊತ್ತಾ, ಅಮ್ಮ ಇಲ್ಲೇ ಇರಮ್ಮ, ಹೋಗ್ಬೇಡ ಕಣಮ್ಮ, ನಾನು ಬರ್ತೀನಿ ಕಣಮ್ಮ ಅಂತವನೇ ಗೈಸ್. ಮಿಸ್ ಮಾಡ್ಕೊಂಡ ನಾನು ಫೋನ್ ಮಾಡ್ತಿದ್ದೆ ನೀನು ನನಗೆ. ನಮ್ಮ ಮಮ್ಮಿ ನಾನು ವೀಡಿಯೋ ನೋಡ್ತಾ ಇದ್ದಾರೆ ಗೈಸ್, ನಾನು ವೀಡಿಯೋ ನೋಡ್ತಾ ಇದ್ದಾರೆ.
ನಾನು ನೋಡಿದೆ ಹೊಸ ಬಟ್ಟೆ.
ಅವ್ನಿಗೆ ಕೆ ಆರ್ ನಗರ ಕರ್ಕೊಂಡು ಹೋಗ್ಬೇಕಂತೆ ರೌಂಡ್ಗೆ, ಏನೇನೋ ಕೇಳ್ದವನೇ. ಕೆ ಆರ್ ನಗರ ಬರ್ತೀನ ಹುಚ್ಚೋ, ಮೈಸೂರಿಗೆ ಹೊಂಟೋಗೋಣ ನಾವು. ಇಲ್ಲಿರಲ್ವಾ ನೀನು? ಯಾಕೆ ಯಾಕಿರಲ್ಲ? ನಿನ್ನ ಬರ್ಡೇಗೆ ಬಾಯ್ತಾ?
ಹ್ಮ್?
ನಿನ್ನ ಬರ್ಡೇಗೆ ಏನು ಬೇಕು, ಯಾವ ಥರ ಕೇಕ್ ಬೇಕು?
ಹ್ಮ್.
ಯಾವ್ದೋ ಕೇಳ್ದಲ್ಲ, ಯಾವ ಕೇಕ್ ಅದು?
ಹ್ಮ್. Car Spider Man
Spider Man cake ಬೇಕಂತೆ. ಕಾರ್ ಬೇಡವಾ?
ಬೇಕು, ಬಟ್ಟೆ ಬೇಕು.
ಬಟ್ಟೆ ಬೇಕಾ?
ಹ್ಮ್.
ಚಾಣ ನೀನು ಮಿಸ್ ಮಾಡ್ಕೋತಿದ್ರು ಎಲ್ಲರೂ, ಅವ್ರಿಗೆ ಏನು ಹೇಳ್ತೀಯ?
ಹ್ಮ್.
ನೀವು ವೀಡಿಯೋದಲ್ಲಿ ಕಾಣ್ತಿರ್ಲಿಲ್ವಲ್ಲ, ಅಪ್ಪು ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದ್ರು ಎಲ್ಲ.
ಆಮೇಲೆ ಬರ್ತೀನಿ ನಾನೇ.
ಅಮ್ಮಲ್ಲಿ ಬರ್ತಾನೆ ಗೈಸ್ ಅವನು
ನಾಳೆಗೆ.
ನಾಳಕ್ಕೆ.
ನಮ್ಮ ಮರದಲ್ಲಿ ನುಗ್ಗೆಕಾಯಿ ಬೆಳೆದಿದೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಬರೀ ನುಗ್ಗೆಕಾಯಿ ಸಾರನ್ನ ಮಾಡ್ತಾ ಇದ್ದಾರೆ ನೋಡಿ. ನನಗೂ ಕೊಡ್ತೀನಿ ಅಂದರು, ನಾನಂತೂ ಬೇಡ ಅಂದೆ. ಸೊ ಚೆನ್ನಾಗಿತ್ತು. ಆ್ಯಂಡ್ ಜಾಮೂನ ಮಾಡಿದರು, ಜಾಮೂನು ತಿಂದ್ವಿ. ಅಪ್ಪುಗೆ ಯಾವಾಗಲೂ ಇರಬೇಕಲ್ವ, ಸೊ ನಾನು ಅಷ್ಟೊಂದು ಊರಲ್ಲಿ ಮಾಡಿಕೊಡ್ತಾ ಇರಲಿಲ್ಲ. ಇಲ್ಲಿಗೆ ಬಂದಾಗ ನಮ್ಮ ಮಮ್ಮಿ ಕೈಲಿ ಮಾಡಿಸ್ಕೊಳ್ತಾನೆ. ನಾನು ಫ್ರೀ ಇದ್ದರೆ ಮಾತ್ರ ಮಾಡಿಕೊಡ್ತೀನಿ ಅಪ್ಪುಗೆ. ಮಮ್ಮಿ ಯಾಕೆ ಮೂಲೆಗೆ ಹೋಗಿ ಕುತ್ಕೋತಾವಲ್ಲ,
ಮೊಟ್ಟೆ ಇಡಕ್ಕೆ.
ಕತ್ತರಕ್ಕೆ
ಯಾಕೆ ಹೊಡ್ತೀಯ ಅಪ್ಪು? ಅಪ್ಪು ಕಡ್ಡಿ ತಗೊಂಡು ಹೊಡಿತೀಯ ಅಂತಲ್ಲ ತಮಾಷೆಗೆ.
ಯಾಕೆ ಹಿಂಗ್ ಮಾಡಿದ್ರಿ ಅಲ್ಲಿ?
ಹ್ಮ್ ಅದಕ್ಕೆ ಬಿಸಿಲು ಬರುತ್ತೆ ಅಂತ.
ಆರು ಹೊಂಟೋಯ್ತದೆ ಅಂತ.
ಹ್ಮ್.
ಇಷ್ಟಿದ್ರೆ ಆರು ಹೊಂಟೋಯ್ತದೆ, ಅದಕ್ಕೆ ಹಿಂಗ್ ಮಾಡಿವಿ.
ಇದು.
ಕೋಳಿ ಮರಿಗಳಿಗೆ ಫುಲ್ ಗೋಡೆ ಮಾಡಿಬಿಟ್ಟಿದ್ದಾರೆ ನಮ್ಮ ಮಮ್ಮಿ ಡ್ಯಾಡಿ. ಆ್ಯಂಡ್ ಚಂದ ಮನೇಲಿ ಪಕ್ಷಿಗಳು ಪ್ರಾಣಿಗಳಿದ್ರೆ. ನಾಯಿ ಕೂಡ ಇವಾಗ ತರಿಸ್ಕೊಂಡಿದ್ದಾನೆ ಅಪ್ಪು. ಪ್ರಮೋದ್ಗೆ ಹೇಳ್ತಾ ಇರ್ತೀನಿ ನಾನು, ನೀವು ತೊಗೊಬನ್ನಿ ನಾಯಿನ ಅಂತ ಅಂದರೆ ಅವ್ರು ಯಾವಾಗಲೂ ಬೈತಾ ಇರ್ತಾರೆ, ನಿನ್ನೆ ಸಾಕೋಕ್ಕಾಗಲ್ಲ ನಾಯಿ ಬೇರೆ ಸಾಕ್ಲಾ ಹೋಗು ಅಂತ ಇರ್ತಾರೆ. ಸೊ ಅದಕ್ಕೆ ನಾನು ಕೇಳೋದೇ ಬಿಟ್ಬಿಟ್ಟಿದ್ದೀನಿ. ಹಾಗೂ ಹಿಂಗೂ ಮಾಡಿ ಅಪ್ಪು ಇಲ್ಲಿ ಯಾರೋ ನಮ್ಮ ರಿಲೇಟಿವ್ಸ್ ಮನೆ ಮರಿ ಹಾಕಿತ್ತು ಅಂದ್ಬಿಟ್ಟು ತರಿಸ್ಕೊಂಡಿದ್ದಾನೆ. ಆ್ಯಂಡ್ ಅಲ್ಲಿ ಆ ನಾಯಿಗೆ ಬಿಸ್ಕೆಟ್ನ ಕೊಡ್ತಾಯಿದ್ರು ಅಪ್ಪು ಮತ್ತು ಪ್ರಮೋದ್ ಅವರು ಇಬ್ಬರೂ. ಸೊ ನಾನು ವೀಡಿಯೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಮತ್ತು ಸ್ಲೋಮೋ ಮಾಡಿಬಿಟ್ಟೆ ನಾನು, ವೀಡಿಯೋ ಜಾಸ್ತಿ ಮಾಡಿರಲಿಲ್ಲ. Because ನಾನು ಬಂದ್ಬಿಟ್ಟು ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ ಅಂದ್ಬಿಟ್ಟು ನಾಲ್ಕು ಗಂಟೇಲಿ ಮಲಗಿದ್ದು, ಎದ್ದಿರೋದೇ ಎಂಟು ಗಂಟೆ ರಾತ್ರಿಯಲ್ಲಿ. ಎದ್ದು ಮತ್ತೆ ಊಟ ಮಾಡಿ ಮತ್ತೆ ಮಲ್ಕೊಂಡ್ಬಿಟ್ವಿ. ಸೊ ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಏನು ಮಾಡಿರಲಿಲ್ಲ, ಅದಕ್ಕೆ ಫುಲ್ಲು ಎಲ್ಲ ಸ್ಲೋಮೋ ಮಾಡಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಏನೋ ಒಂಥರ ಚಂದ ಹಳ್ಳಿ ವಾತಾವರಣ, ಅದೇ ಸಿಟಿಲೆಲ್ಲ ತುಂಬ ಸೆಕೆ, ಇಲ್ಲಿ ಆ ಫ್ರೀ ಗಾಳಿ, ನ್ಯಾಚುರಲ್ ಏರ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಇಬ್ಬರು ಆಟ ಆಡಿಸ್ತಾ ಇದ್ದಾರೆ. ನಾಯಿಗೆ ಶೇಕ್ ಹ್ಯಾಂಡ್ ಕೊಡು ಅಂದ್ಕೊಂಡು ಅದು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿತ್ತು ನಾಯಿ. ಶೇಕ್ ಹ್ಯಾಂಡ್ ಕೊಡು ಅಂದರೆ ಆರಾಮಾಗಿ ಕೈ ಎತ್ತಿ ಕೊಡ್ತಾಯಿತ್ತು. ಆ ಕಡೆಯಿಂದ ಬಾ ಈ ಕಡೆಯಿಂದ ಬಾ ಅಂದರೆ ಹಂಗೆ ಜಂಪ್ ಮಾಡ್ತಾಯಿತ್ತು. ಸೊ ಯಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಅಪ್ಪುನೆಲ್ಲರೂ ಕೇಳ್ತಾ ಇದ್ರಿ, finally ಅಪ್ಪು ವಿಡಿಯೋದಲ್ಲಿ ಬಂದಿದ್ದಾನೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವಿಡಿಯೋನ ಫಸ್ಟ್ ನೀವೇ ನೋಡ್ಬೋದು ಆ್ಯಂಡ್ ಕಮೆಂಟ್ ಮಾಡ್ಬೋದು. Thank you for watching.